ಸೊ collegeranga ಆದಮೇಲೆ ನೆಕ್ಸ್ಟು ಏನಾಗಿತ್ತು, ಅಷ್ಟೊತ್ತಿಗೆ ಒಂದು ಶೆಡ್ಯೂಲು ಫಲಿತಾಂಶ ಶೂಟಿಂಗ್ ಆಗೋಗಿತ್ತು. ಫಲಿತಾಂಶ ಶೂಟಿಂಗ್ ಆದಮೇಲೆ ತಿರ್ಗಿ ಈ ಸಿನಿಮಾ ಮುಗಿದ್ಮೇಲೆ ಆಮೇಲೆ ಅದನ್ನ ಶುರು ಮಾಡಿದ್ವಿ. ಫಲಿತಾಂಶ ಶೂಟಿಂಗ್ ಶುರು ಮಾಡಿದ್ರು. ನಾನು ಅಲ್ಲಿ ತನಕ ಇರಲಿಲ್ಲ ಅದು. ಆಮೇಲೆ ಇಲ್ಲಿ ಏನು collegerangದಲ್ಲಿ ನಾನು ಕೆಲಸ ಮಾಡ್ತಿದ್ದಿದ್ದು ಅದೆಲ್ಲ ನೋಡಿದಾಗ ಈ ಫಲಿತಾಂಶದಲ್ಲಿ ದತ್ತವರೇ ಬನ್ನಿ ನೀವು ಅಂತ ಕರೆದ್ರು. ಬಟ್ ಏನಾಗಿತ್ತು, ಫಲಿತಾಂಶ ಎಲ್ಲ ಅಲ್ಲಿ ಶೂಟ್ ಮಾಡಿದ್ದೆ. ಅಲ್ಲಿ ಬಿಜಾಪುರ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಅಲ್ಲಿ ಶೂಟ್ ಮಾಡಿದ್ದು. ಇನ್ನೊಂದು ಶೆಡ್ಯೂಲ್ಗೆ ಹೋಗ್ಬೇಕಾದ್ರೆ ಅದು ಆ ಸಿನಿಮಾಗೆ ನಿರ್ಮಾಪಕರು ದತ್ತು ಮತ್ತು ಮುಕುಂದ್, ಆರ್ತಿ ಅವ್ರ ಬ್ರದರ್ಸ್ ಇದ್ರಲ್ಲ ಅವರೇ A1 movie town ಅಂತ ಒಂದು ಇದನ್ನು ರಿಜಿಸ್ಟರ್ ಮಾಡಿ A1 movie ಟೌನಲ್ಲಿ ಫಲಿತಾಂಶ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ರು ಅವರು. ಅವರೇ ಪ್ರೊಡ್ಯೂಸರು. ತುಂಬ ಅದ್ಭುತವಾದ ಹಾಡುಗಳಿತ್ತು ಅದರಲ್ಲಿ, ಫಲಿತಾಂಶದಲ್ಲಿ ಅದ್ಭುತವಾದ ಹಾಡುಗಳು, ಅದ್ಭುತವಾದ ಲೊಕೇಶನ್ನು, ಕಥೆನೂ ಚೆನ್ನಾಗಿತ್ತದು. ಬಟ್ ಅದು ಯಾಕೆ ಹೆಚ್ಚು ಕಡಿಮೆ ಆಯಿತು ಅಂತಲೇ ಇನ್ನೂ ಗೊತ್ತಾಗ್ತಿಲ್ಲ ನನಗೆ ಅದು. ಸೊ ಸೆಕೆಂಡ್ ಸಿನಿಮಾಗೆ ಅದು ಫಲಿತಾಂಶಕ್ಕೆ ಬಂತ ಏನೋ ದತ್ತು ಅವರು ಹೇಳಿದ್ರು, ಆಮೇಲೆ ಮುಕುಂದವರು ಹೇಳಿದ್ರು. ಬಟ್ ಏನಾಗಿತ್ತು ಅವ್ರಿಗೆ, ಇಲ್ಲಿಂದ ಆಲ್ರೆಡಿ ಆ ಸಿನಿಮಾಗೆ collegeranga ಇಲ್ಲದೆ ಇರೋ ಇನ್ನೊಬ್ರು ಅಸಿಸ್ಟೆಂಟ್ ಡೈರೆಕ್ಟ್ರು ಅವ್ರು ಕಮಿಟ್ ಆಗಿದ್ರು ದತ್ತು ಅವ್ರ ಕಡೆಯಿಂದ ಮೊದಲೇನೆ, ನಾವೆಲ್ಲ ಕಮಿಟ್ ಆಗಿತ್ತು ಮುಂಚೆ, ಕೃಷ್ಣಮೂರ್ತಿ ಅಂತ.
ಯಾರು? ಓಕೆ.
ಸೊ ಇವ್ರದ್ದು ಇದಾಯಿತು, ನಾನು ಎಕ್ಸ್ಟ್ರಾ ಕರ್ಸ್ಕೋಬೇಕಾಯ್ತು. ಸೊ ಕರೆದ್ರು ನನ್ನ. ರಮಣ ಇದ್ದರು, ಕೃಷ್ಣಮೂರ್ತಿ ಇದ್ದರು, ಇದು ನಂಜುಂಡ ಅದಕ್ಕೆ ಬರಲಿಲ್ಲ, ಅವ್ರು ನಂಜುಂಡ ಬರಲಿ ನೀವು ಬನ್ನಿ ಅಂತೇಳಿ ಕರ್ಕೊಂಡೋದ್ರು. ಬಟ್ ಅವಾಗ ಹೆಂಗಿತ್ತು ಹೋಗೋಕ್ಕೆ ಅಂದರೆ, ಸೊ ಎಲ್ಲ ಇವ್ರ ಪಾಡಿಗೆ ಇವರೆಲ್ಲ ಹೊರಟೆ ಹೋದ್ರು, ಏನು ಮಾಡ್ಬೇಕು ಅಂತ ಗೊತ್ತಿಲ್ಲ ನಮಗೆ. ಹೋಗೋಕೆ ಬಿಜಾಪುರಕ್ಕೆ ಹೋಗೋಕೆ ದುಡ್ಡು ಇರ್ತಿರ್ಲಿಲ್ಲ, ಚಾರ್ಜು. ಸೊ ಏನು ಮಾಡಿದೆ ಕೊನೆಗೆ, ಇದು ಅವಾಗ ಕ್ರೇನ್ ತೊಗೊಂಡೋಗೋರು ಇಲ್ಲಿಂದ. ನಾವು ಇವಾಗಿನ ಥರ ಕ್ರೇನ್ ಎಲ್ಲ ಡಿಸ್ಮೆಂಟ್ಲ್ ಮಾಡೋಕೆ ಬರ್ತಿರ್ಲಿಲ್ಲ ಅದು. ಈಗೆಲ್ಲ ಬಿಚ್ಚಿ ಪಾಟೆಲ್ಲ ಮಾಡಿ ಒಂದು ವ್ಯಾನೆಲ್ಲ ಕೊಡು. ಅವಾಗಿಲ್ಲ, ಇಡೀ ಕ್ರೇನ್ನ ಲೋಡ್ ಮಾಡ್ತಿದ್ವಿ ಲಾರಿಗೆ. ಲೋಡ್ ಮಾಡಿಬಿಟ್ಟು ತೊಗೊಂಡೋಗಿ ಅಲ್ಲಿ ಯಾವ್ದಾದ್ರು ಒಂದು ಡೌನಲ್ಲಿ ಲಾರಿ ನಿಲ್ಲಿಸ್ಬಿಟ್ಟು ಹಿಂದ್ಗಡೆಯಿಂದ ತೊಗೊಂಡು ಆ ಥರದ್ದು ಕ್ರೇನ್ ತೊಗೊಳೋರು. ಆ ಕ್ರೇನ್ ಲಾರಿಲಿ ಇಡೀ ಅಡುಗೆ ಸಾಮಾನು ಹೋಗೋದು. ಅಡುಗೆ ಮತ್ತು ಅಲ್ಲಿ ಉಳ್ಕೊಳ್ಳೋರಿಗೆಲ್ಲ ಹಾಸಿಗೆ, ಹೊದಿಕೆ, ಲಾಡ್ಜಿಂಗ್ಗಳೆಲ್ಲ ಅವಾಗೆಲ್ಲ ಅಂಥ ಕಡೆ ಎಲ್ಲ ಜಾಸ್ತಿ ಇರ್ತಿರ್ಲಿಲ್ಲ. ಸೊ ಇಲ್ಲಿಂದನೇ ಹೋಗ್ಬೇಕಾಗಿತ್ತು. ಏನು ಒಂದು 60 ಜನ ಇದ್ರೆ 60 ಹಾಸಿಗೆ, ಹೊದಿಕೆ, ಪ್ಲಸ್ 30 ದಿನ ಶೂಟಿಂಗ್, 20 ದಿನ ಶೂಟಿಂಗ್ ಇದ್ದರೆ ಅಷ್ಟು ದಿನಕ್ಕಾಗೋಷ್ಟು ದಿನಸಿ, ಅಕ್ಕಿ, ಬೇಳೆ ಅದು. ಆಮೇಲೆ ಅಡುಗೆಯವರು ಒಂದು 4-5 ಜನ, ಪ್ರೊಡಕ್ಷನ್ ಬಾಯ್ಸ್, ಇಷ್ಟೆಲ್ಲ ಇಲ್ಲಿಂದನೇ ಹೋಗ್ತಿತ್ತು. ಆಮೇಲೆ ನಮ್ಮ ಡೈರೆಕ್ಟ್ರು ಇದರಲ್ಲಿ ಸಿಟಿನಲ್ಲಿ ಮಾಡಿದ್ರೆ ಬೆಂಗಳೂರು ಅಥವಾ ಮೈಸೂರು ಅಂತ ಕಡೆ ಮಾಡಿದ್ರೆ ಮಾತ್ರ ಹೋಟ್ಲಲ್ಲಿ ಊಟ ಬರೋದು. ಬೇರೆ ಕಡೆ ಇದ್ದರೆ ಅವ್ರು ಯಾವಾಗಲೂ ಇವರು ಅಡುಗೆಯವ್ರನ್ನ ಕರ್ಕೊಂಡೇ ಹೋಗೋರು, ಇಲ್ಲಿಂದ ಕರ್ಕೊಂಡು ಹೋಗೋರು. ಸೊ ಅದ್ರಲ್ಲಿ ನನಗೆ ಹೋಗ್ಬೇಕಾದ್ರೆ ಚಾನ್ಸ್ ಹೆಂಗೆ ಅಂದರೆ, ಲಿಫ್ಟ್ ಇದನ್ನು ಕ್ರೇನು ಲೋಡ್ ಮಾಡಿ ಲಾರಿನಲ್ಲಿ ಹತ್ಕೊಂಡು ಹೋಗ್ಬೇಕಾಗಿತ್ತು ಬಿಜಾಪುರಕ್ಕೆ. ಲಾರಿ ಹೊರಗಡೆ ಸಾಮಾನೆಲ್ಲ ಹಾಕಿರ್ತಾರಲ್ಲ, ಅದ್ರ ಜೊತೆಗೆ ಹೋಗ್ಬೇಕು. ಆ ಪ್ರೊಡಕ್ಷನ್ ಹುಡುಗರು ಎಲ್ಲ ಅದರಲ್ಲೇ ಇದ್ದರು, ಎಲ್ಲ ಇದ್ದರು. ಅವಾಗ ಇನ್ನೂ ನಾವು ಹೊಸಬಲ್ಲ, ಇಡೀ ಅದು ಅವಾಗ ಈ ಕಡೆಯಿಂದ ಚಿತ್ರದುರ್ಗದಿಂದ ಹೊಸಪೇಟೆ ರೋಡು, ಬಿಜಾಪುರ ರೋಡ್ ಇರಲಿಲ್ಲ. ಹುಬ್ಳಿಗೆ ಹೋಗಿ ಹುಬ್ಳಿಯಿಂದ ಬರಬೇಕಾಗಿತ್ತು, ರೋಡು ಸುತ್ಕೊಂಡು ಬರಬೇಕಾಗಿತ್ತು ಹುಬ್ಳಿಯಿಂದ. ಅದಕ್ಕೆ ನಾನು ಏನು ಮಾಡಿದೆ, ಅದಕ್ಕೆ ಹೇಳಿದ್ರು ಸಾಯಂಕಾಲ ಕಂಠೀರವ ಸ್ಟುಡಿಯೋದಲ್ಲಿ ಲೋಡ್ ಮಾಡೋದಿತ್ತು ಲಾರಿಗೆ, ಏನು ಕ್ರೇನ್ ಲೋಡ್ ಮಾಡಿ ಬೇರೆ ಸಾಮಾನೆಲ್ಲ ಲೋಡ್ ಮಾಡಿ ಲಾರಿಲಿ ಹತ್ಕೊಂಡು ಯಾವ ಈ ಹುಡುಗರೆಲ್ಲ ಪ್ರೊಡಕ್ಷನ್ ಹುಡುಗರು ಅವಾಗ ಎಷ್ಟು ನಮ್ಮನ್ನು ಹೊಸಬರನ್ನ ಆಟ ಆಡ್ಸೋರು ಅಂದರೆ ಆ ಒಳಗಡೆ ಲಾರಿ ಮುಂದ್ಗಡೆ ಕುತ್ಕೊಳ್ಳೋಕೆ ಬಿಡಲೇ ಇಲ್ಲ ನನ್ನ ಕೊನೆಗೆ. ಸೊ ಹೊರಗಡೆನೆ ಕುತ್ಕೊಂಡು ಹಿಂದ್ಗಡೆ ರಾತ್ರಿ ಎಲ್ಲ ಚಳಿನಲ್ಲಿ ಹೋಗೋದು, ಹಗಲಲ್ಲೆಲ್ಲ ಬಿಸಿಲಲ್ಲಿ ಹೋಗೋದು, ಹಿಂಗೋಗಿ ಬಿಜಾಪುರ ತಲುಪಿದೆ. ಬಟ್ ಅವಾಗೆಲ್ಲ ನನಗೆ ಅದೆಲ್ಲ ಏನು ಕಾಣ್ತಾನೆ ಇರಲಿಲ್ಲ ಯಾವತ್ತು. ಅವತ್ತು ಕಷ್ಟ ಅನ್ನಿಸ್ಲಿಲ್ಲ, ಇವತ್ತೂ ಅದ್ಯಾವುದು ನನಗೇನು ಕಷ್ಟ ಅಂತ ಅನ್ಸಲ್ಲ ನನಗೆ. ಸೊ ನನಗೆ ಅದು ಹಾಗಾಗಿ ಅದು ಹೋದ್ವಿ, ಅಲ್ಲಿ ಶೂಟಿಂಗ್ ಆಯಿತು. ಅದು ಬಿಜಾಪುರದಲ್ಲಿ ಶೂಟ್ ಮಾಡಿದ್ವಿ. ತುಂಬ ಒಳ್ಳೊಳ್ಳೆ ಸಾಂಗ್ ಇತ್ತು ಅದು. ಅಲ್ಲೇನಾಗಿತ್ತು, ಅವ್ರ ಹಿಂದೆ ಬಾರಾಕಮನಲ್ಲಿ ಶೂಟ್ ಮಾಡಿದ ಸಾಂಗ್ ಕೆಲವು ಪೋರ್ಷನ್ ಲ್ಯಾಬಲ್ಲಿ ಸ್ಪಾಯ್ಲ್ ಆಗೋಗಿತ್ತು, ಫಾಗ್ ಆಗೋಗಿತ್ತು ಲ್ಯಾಬಲ್ಲಿ. ತಿರ್ಗಿ ಅದನ್ನೆಲ್ಲ ರೀಶೂಟ್ ಮಾಡಿದ್ರು ಆ ಸಿನಿಮಾದಲ್ಲಿ.
ಯಾವ ಸಾಂಗ್?
ಲವ್ ಎಂದರೆ ಅನ್ನೋದೊಂದು ಸಾಂಗ್ ಇತ್ತಲ್ಲ, ಅದು ಫಾಗಾಗಿ ಲ್ಯಾಬಲ್ಲಿ ಹಾಳಾಗಿತ್ತದು.
Lab mistake.
ಅದನ್ನು ಮತ್ತೆ ರೀಶೂಟ್ ಮಾಡಿದ್ರು, ಎಲ್ಲ ಕ್ರೇನಲ್ಲಿ ತೊಗೊಂಡೋಗಿ ಅಲ್ಲಿ ಶೂಟ್ ಮಾಡಿದ್ರು.
ಕಾಂಪನ್ಸೇಷನ್ ಕೊಟ್ಟರು ನಿಮಗೆ ಗೊತ್ತಿಲ್ಲ ಲ್ಯಾಬ್?
ಯಾರು ಇಲ್ಲ, ಅದು ಕೊಟ್ಟರೋ ಇಲ್ವೋ ಅದೇನು ನನಗೇನು ಅದು ಆ ಐಡಿಯಾ ನನಗಿಲ್ಲ ಅವಾಗ. ಅವ್ರ ಕಾಂಪನ್ಸೇಷನ್ ಯೂಶಲಿ ಲ್ಯಾಬಲ್ಲಾದರೆ ಲ್ಯಾಬಲ್ಲಿ ಕಾಂಪನ್ಸೇಷನ್ ಏನು ಕೊಡ್ತಾರೆ ಅಂದರೆ ದುಡ್ಡು ಕೊಡಲ್ಲ, ಆ ರೀಲ್ ಮಾತ್ರ ಕೊಡ್ತಾರೆ ಅಷ್ಟೇ. ರೀಲು ನೆಗೆಟಿವ್ ಇರುತ್ತಲ್ಲ, ನೆಗೆಟಿವ್ ಅಷ್ಟೇ ಕೊಡ್ತಾರೆ ಅವರು. ಇದು ತುಂಬ ಬಿಸಿಲು ಅವಾಗ, ಜನ ಅಂದರೆ ಸಿಕ್ಕಾಬಟ್ಟೆ ಜನ, ಸುತ್ತಮುತ್ತ ಊರವರೆಲ್ಲ ಸೇರ್ಕೊಳ್ಳೋರು. ಆ ಇಡೀ ಜನಗಳನ್ನ ಕಂಟ್ರೋಲ್ ಮಾಡೋದೇ ಒಂದು ದೊಡ್ಡ. ನಂಗೆ ಇಡೀ ಕಾಲೇಜ್ ರಂಗದಲ್ಲಿ ಸ್ಟುಡಿಯೋ ಒಳಗಾಗಿದ್ರೆ ಅದು ಗೊತ್ತೇ ಇರಲಿಲ್ಲ. ಆ ಬಿಜಾಪುರ ಫಲಿತಾಂಶ ಶೂಟಿಂಗ್ ಹೋದಾಗ ಗೊತ್ತಾಯ್ತು ಔಟ್ಡೋರ್ ಅಂದರೆ ಏನು ಕಷ್ಟ ಇರುತ್ತೆ. ಒಂದು 20 ಜನ ಇದ್ರೂ ಸಾಲಲ್ಲ, 2 ಬೆಟಾಲಿಯನ್ ಪೊಲೀಸ್ ಕರ್ಸೋರು. ಆ ಬಾರಾಕಮನಲ್ಲಿ ಶೂಟ್ ಮಾಡ್ಬೇಕಾದ್ರೆ, ಗೋಲ್ ಗುಂಬಜಲ್ಲಿ ಶೂಟ್ ಮಾಡ್ಬೇಕಾದ್ರೆ ಸುತ್ತಮುತ್ತ. ಅವಾಗ ಅದು ಶೂಟಿಂಗ್ ಅಲ್ಲಿ ಚೆನ್ನಾಗಿ ಆಯ್ತು ಅದು. ಅದಾದ್ಮೇಲೆ ಎಲ್ಲ ಉಳಿದಿದ್ದೆಲ್ಲ ಬೆಂಗಳೂರಲ್ಲಿ ಬಂದು ಮಾಡಿದ್ವಿ. ಬೆಂಗಳೂರು ಚಾಮುಂಡೇಶ್ವರಲ್ಲಿ ಮಾಡಿದ್ವಿ. ಆ ಗೋಲ್ ಗುಂಬಜ್ ಒಳಗಡೆ ಮೇಲ್ಗಡೆ ಅವಾಗ ಶೂಟ್ ಮಾಡೋಕೆ ಆಗಲಿಲ್ಲ ನಮಗೆ, ಇನ್ಸೈಡ್ ಟಾಪಲ್ಲಿ ಅದು ಶೂಟ್ ಮಾಡಿದ್ರೆ ಅವಾಗೆಲ್ಲ ಲೈಟ್ ಇರ್ತಿರ್ಲಿಲ್ಲ, ಜನ್ರೇಟರ್ ಇರ್ತಿರ್ಲಿಲ್ಲ, ಇನ್ನು ಜನ್ರೇಟ್ರೇ ಬಂದಿರಲಿಲ್ಲ ಅಷ್ಟು ದೊಡ್ಡ ದೊಡ್ಡದು ಆ ಕಾಲದಲ್ಲಿ. ಸೊ ಅದಕ್ಕೆ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಸೆಟ್ ಹಾಕಿದ್ರು. ಬಿ ಫ್ಲೋರ್ ಇದೆಯಲ್ಲ, ಆ ಬಿ ಫ್ಲೋರಲ್ಲಿ ಸೆಟ್ ಹಾಕಿದ್ರು. ಆ ಸೆಟ್ಟು ಎಷ್ಟು ದೊಡ್ಡದಿತ್ತು ಅಂದರೆ ತುಂಬ ದೊಡ್ಡದಿತ್ತು. ಇಡೀ ಸೆಟ್ ಒಳಗಡೆ ಒಂದು ಆ ಮೇಲ್ಗಡೆ ಗುಂಬಜ್ ಬರುತ್ತಲ್ಲ, ಗುಂಬಜ್ ಹಾಕಿದ್ವಿ ಇಂಟೀರಿಯರ್. ಸೊ ಆ ಗುಂಬಜ್ ಎಷ್ಟು ಪರ್ಫೆಕ್ಟ್, ಚಲಮ್ ಅಂತ ಆರ್ಟ್ ಡೈರೆಕ್ಟ್ರು ಅವರು ಎಷ್ಟು ಪರ್ಫೆಕ್ಟಾಗಿ ಹಾಕಿದ್ರು ಅಂತಂದರೆ, ಎಷ್ಟು ಕ್ಯಾಲ್ಕುಲೇಟಿವ್ ಆಗಿ ಆ ಸೆಟ್ಟಲ್ಲಿ ಕೂಡ ಈ ಕಡೆ ಗುಸ್ಕುಟ್ಟಿದ್ರೆ ಆ ಕಡೆ ಎಕೋ ಬರೋದು, ಅಷ್ಟು ಚೆನ್ನಾಗಿ ಸೆಟ್ ಹಾಕಿದ್ರು ಅದು. ಆ ಸೆಟ್ಟು ಆಮೇಲೆ ಇನ್ನೊಂದು ದೊಡ್ಡ ಸೆಟ್ ಹಾಕ್ಬಿಟ್ಟು ಇವರು ಅಮರೀಶ್ ಪುರಿ ಮತ್ತು ಅರುಣ ಇರಾನಿ ಕರೆಸ್ಬಿಟ್ಟು ಒಂದು ಸಾಂಗ್ ಮಾಡಿದ್ರು, ತುಂಬ ರಿಚಾಗಿ ಇಂಡೋರಲ್ಲೇ. ಆವಾಗ ಉಡುಪಿ ಜಯರಾಮು ಮತ್ತು ದೇವಿ ಅವರಿಬ್ಬರು ಕೆಲಸ ಮಾಡೋದು. ಬಟ್ ನಂಗಿನ್ನೂ ಹಳ್ಳಿಯಿಂದ ಬಂದಿದ್ದು ಹೊಸ್ತಾದ್ರಿಂದ ಯಾರಿಗೆ ಎಷ್ಟು ಗೌರವ ಕೊಡಬೇಕು, ಯಾರ ಬಗ್ಗೆ ಮಾತಾಡಬೇಕು, ಯಾರ ಬಗ್ಗೆ ಮಾತಾಡಬಾರ್ದು, ಇಂಥದ್ದೆಲ್ಲ ಗೊತ್ತಾಗ್ತಿರ್ಲಿಲ್ಲ ನನಗೆ. ಸೊ ಒಂದು ಸಣ್ಣ ಇನ್ಸಿಡೆಂಟ್ ಆಯಿತು. ಏನಾಯ್ತು ಅಂದರೆ, ದತ್ತುನು ಮಧ್ಯಾಹ್ನ ಊಟ ಆದಮೇಲೆ ಒಂದು 10 ನಿಮಿಷ ಎಲ್ಲರೂ ಮಲಗೋರು, ಡೈರೆಕ್ಟರ್ ಅಂತೂ ಮಲಗೋರು, ಇವರು ಎಲ್ಲೋ ಮಲಗೋರು. ಒಂದು ದಿವಸ ಅವ್ರು ಸಾಂಗ್ ತೆಗಿತಾ ಇದ್ವಿ, ಅಮರೀಶ್ ಪುರಿ ಅವ್ರದ್ದು ಮತ್ತು ಅರುಣಾ ಇರಾನಿ ಸಾಂಗು ಶೂಟಿಂಗ್ ಮಾಡ್ಬೋದು. ಊಟ ಆದ ತಕ್ಷಣ ನಾವು ಬಂದ್ವಿ, ಎಲ್ಲ ಆಯಿತು. ದೇವಿ ಮತ್ತು ಜಯರಾಮ್ ಅವ್ರು ಕೂತಿದ್ರು. ಅಷ್ಟೊತ್ತಿಗೆ ನಾನು ಸ್ವಲ್ಪ ಎಲ್ಲರ ಜೊತೆಗೆ ಇದಾಗಿದ್ದೆ, ಡೈರೆಕ್ಟ್ರ್ ಜೊತೆಗೆ ಮತ್ತು ಇಡೀ ಟೀಮ್ ಜೊತೆಗೆ ಸ್ವಲ್ಪ ಈ ಕೆಲಸ ಮಾಡ್ತಾ ಮಾಡ್ತಾ ಒಂಚೂರು ಕಮಾಂಡಿಂಗ್ ಬರುತ್ತೆ ಅದು ಯಾವಾಗಲೂ ನಮಗೆ. ಆವಾಗ ಮಾತಾಡ್ತಾ ಮಾತಾಡ್ತಾ ಎಲ್ಲಿ ಟೈಮ್ ಆಯಿತು, 2 ಗಂಟೆ ಆಯಿತು. ಡೈರೆಕ್ಟರ್ ಬರೋಷ್ಟೊತ್ತಿಗೆ ನಾವು ರಿಹರ್ಸಲ್ ಮಾಡಿ ರೆಡಿ ಮಾಡ್ಕೊಳ್ಳೋಣ ಶಾಟು. ಆ ಸಿನಿಮಾಗೂ ಹರಿದಾಸ್ ಅವರೇ ಕ್ಯಾಮ್ರಾಮನ್ ಇದ್ದರು ಅಂತ ಇವರು ದೇವಿಯವ್ರಿಗೆ ಇವ್ರು ಹೇಳಿದ್ರು, ಯಾರು ಜಯರಾಮ್ ಅವರು, ದೇವರಿಗೆ ಎಲ್ಲಪ್ಪ ಕಾಣ್ತಿ ಎಲ್ಲ, ದತ್ತವ್ರು ಕರಿ, ದತ್ತವರು ಎಲ್ಲಿ ಹೋದ್ರು ದತ್ತು. ನಾನು ಸುಮ್ಮನೆ ಒಂದು ಸಣ್ಣದಾಗೆ, ಆ ದತ್ತು ಅವರ ನಿಮಗೆ ಗೊತ್ತಲ್ಲ ನಿದ್ದೆ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟೆ. ಅವರು ದೇವಿಯವರು ಹೇಳಿದ್ದು ಒಂದು ಮಾತು ತುಂಬ ಲೈಫಲ್ಲಿ ನಂಗೆ ಹೆಲ್ಪ್ ಆಯ್ತು ನನಗೆ. ಒಂದು ಮಾತು ಹೇಳಿದ್ರು ಅವ್ರು ತಮಿಳಲ್ಲಿ, ಪೆರಿಯವರ ಪತಿ ಅಪ್ಪಡಿ ಎಲ್ಲ ಪೇಸು ಕೂಡ, ದೊಡ್ಡವ್ರ ಬಗ್ಗೆ, ನಿನಗಿಂತ ದೊಡ್ಡವ್ರ ಬಗ್ಗೆ ಹಗುರವಾಗಿ ಮಾತಾಡಬೇಡ ನೀನು ಅಂತ ಹೇಳಿದ್ರು ಅವ್ರಿಗೆ. ಈ ಥರದ್ದು ತುಂಬ ನಂಗೆ ಅದು ನನ್ನ ಲೈಫಲ್ಲಿ ಮುಂದೆ ತುಂಬ ಹೆಲ್ಪ್ ಆಯ್ತು. ಯಾರ ಬಗ್ಗೆನೂ ನಾನು ಯಾವತ್ತು, ಸೊ ಮೋಸ್ಟ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ನಿಮಗೂ ಗೊತ್ತಿರುತ್ತೆ ಅದು. ನಾನು ಅನ್ನೆಸರಿಯಾಗಿ ಮಾತಾಡಲ್ಲ, ಅನ್ನೆಸರಿಯಾಗಿ ಬೇರೆಯವ್ರ ಬಗ್ಗೆನೂ ಮಾತಾಡಲ್ಲ. ಸೊ ಅದು ನನಗೆ ಆ ಪಾಠ ನಾನು ಕಲಿಸಿದ್ದು ಅದು ದೇವಿಯವರು. ಇವತ್ತಿಗೂ ನಾನು ಅವ್ರು ಹೇಳಿದ ಇದೇ ವರ್ಡ್ ಟು ವರ್ಡ್, ಪೆರಿಯವರ ಪತ್ತಿ ಇಪ್ಪಡಿ ಎಲ್ಲ ಪೇಸ ಕೂಡದು, ನಾನು ಮಾತಾಡೋದ್ನಲ್ಲ ಹಾಗೆಲ್ಲ ಮಾತಾಡಬಾರ್ದು. ಆ ಸಿನಿಮಾದಲ್ಲಿ ಅಷ್ಟೊತ್ತಿಗೆ ಏನಾಗಿತ್ತು, ಕಾಲೇಜ್ ರಂಗನೂ ಇನ್ನೂ ರಿಲೀಸ್ ಆಗಿರಲಿಲ್ಲ. ಈ ಫಲಿತಾಂಶ ಶೂಟಿಂಗ್ ಮಾಡ್ತಿದ್ವಿ, ಕಾಲೇಜ್ ರಂಗ ಬೇರೆ ರೆಡಿ ಆಗ್ತಿತ್ತು. ಅಷ್ಟೊತ್ತಿಗೆ ನಮ್ಮ ಡೈರೆಕ್ಟ್ರದ್ದು ಕಾಲೇಜ್ ರಂಗಕ್ಕಿಂತ ಹಿಂದೆ ಬಂದಿರೋ ಸಿನಿಮಾಗಳಿದೆಯಲ್ಲ ಎಲ್ಲ ದೊಡ್ಡ ಹಿಟ್ಟು. ಬಿಳಿ ಹೆಂಡತಿ ಚೆನ್ನಾಗಿ ಹೋಗಿತ್ತು, ಕಥಾ ಸಂಗಮ ತುಂಬ ಚೆನ್ನಾಗಿ ಹೋಗಿತ್ತು. 85 ದಿವಸ 90 ದಿವಸ ಓಡ್ತು ಸಂಗಮ್ ಟಾಕೀಸಲ್ಲಿ ಕಥಾ ಸಂಗಮ. ಆಮೇಲೆ ಎಲ್ಲ ಸಿನಿಮಾಗಳು ಓಡಿದ್ವು ಚೆನ್ನಾಗೆ. ಬಿಳಿ ಹೆಂಡತಿ, ಶುಭಮಂಗಳ ತುಂಬ ಚೆನ್ನಾಗಿ ಓಡಿತ್ತು, ಶರಪಂಜರ ಓಡಿತ್ತು, ಉಪಾಸನೆ ಓಡಿತ್ತು. ಇದಕ್ಕಿಂತ ಹಿಂದೆ ಬಂದಿದ್ದ ಸಿನಿಮಾಗಳು. ಆವಾಗ ಮೈಸೂರು ದಾರಿನಲ್ಲಿ ಎಲ್ಲೋ ಒಂದು ಕಡೆ ಈ ಹೀರೋ ಕಟೌಟ್ ಆಗ್ತಾರಲ್ಲ, ಆ ಥರ ಪುಟ್ಟಣ್ಣವ್ರಿಗೆ ಒಂದು ಇದನ್ನ ಮಾಡಿ ಅವ್ರ ಹಿಂದ್ಗಡೆ ಬ್ಯಾಕ್ಗ್ರೌಂಡಲ್ಲಿ ಅವ್ರ ಹಿಟ್ ಸಿನಿಮಾಗಳಿದೆಯಲ್ಲ, ಆ ಸಿನಿಮಾಗಳೆಲ್ಲ ಮೆನ್ಷನ್ ಮಾಡಿದ್ರು ಅದು. ಸೊ ಸ್ಟಾರ್ ನಿರ್ದೇಶಕ ಸೌತಲ್ಲಿ ಫಸ್ಟ್ ಆಗಿದ್ದು ಪುಟ್ಟಣ್ಣವರೇ ನನ್ನ ಲೆಕ್ಕದಲ್ಲಿ, ಇಡೀ ಸೌತ್ ಇಂಡಿಯಾದಲ್ಲಿ. ಅಷ್ಟು ಜನ ಆರ್ಟಿಸ್ಟ್ಗಳನ್ನ ತಯಾರು ಮಾಡಿದ್ರು, ಅಷ್ಟು ಜನ ಆರ್ಟಿಸ್ಟ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಅವ್ರಿಗೆ ಅವಾಗ ಪುಟ್ಟಣ್ಣವ್ರು ಅಂದರೆ ಈಕ್ವಲ್ಲಿ ಸ್ಟಾರ್ ಒಬ್ಬರು ಟಾಪ್ ಸ್ಟಾರ್ ಹೆಂಗಿರ್ತಾರೆ ಈ ಕಡೆ, ನಮ್ಗೆ ರಾಜ್ಕುಮಾರ್ ಅಂದ್ರೆ ಎಲ್ಲ ಹೆಂಗ್ ನಮಗೆಲ್ಲ ಹೆಂಗಿರ್ತಿತ್ತು, ಡೈರೆಕ್ಟ್ರಲ್ಲಿ ಪುಟ್ಟಣ್ಣವ್ರು ಆ ಥರ ಅಂತ ಸ್ಟಾರ್ ನಿರ್ದೇಶಕರಂತಾನೆ ಫಸ್ಟು ಕನ್ನಡದಲ್ಲಿ ಆಗಿದ್ದವರು. ಸೊ ಆ ಟೈಮಲ್ಲಿ ಹೆಂಗೆ ಅಂತಂದರೆ ಅವ್ರ ಕಾಲ್ ಶೀಟ್ಗೆ ಪ್ರೊಡ್ಯೂಸರ್ಗಳು ಮುಗಿಬೀಳೋರು. ಚಾಮುಂಡೇಶ್ವರಿಯಲ್ಲಿ ಇದು ಶೂಟ್ ಮಾಡ್ತಿದ್ವಿ ನಾವು, ಇದು ಫಲಿತಾಂಶ ಶೂಟ್ ಮಾಡ್ಬೇಕಾದ್ರೆ. ಅದಕ್ಕೆ ಮುಂಚೆ ಯೋಗ ನರಸಿಂಹ ಅಂತಿದ್ರಲ್ಲ ಡೈಲಾಗ್ ರೈಟ್ರು, ಅವರು ಅವ್ರ ಜೊತೆಗೆ ತುಂಬ ಕೆಲಸ ಮಾಡಿದ್ರು, ಫಲಿತಾಂಶ ಕೆಲಸ ಮಾಡಿದ್ರು, collegeranga ಕೆಲಸ ಮಾಡಿದ್ರು. ಆಮೇಲೆ ಯೋಗ ನರಸಿಂಹ ಅವ್ರಿಗೆ ಡೇಟ್ ಕೊಟ್ಟಿದ್ರು, ನೀವು ಪಿಕ್ಚರ್ ಮಾಡ್ಕೊಳ್ಳಿ ನೀವು, ನಾನು ಡೈರೆಕ್ಟ್ ಮಾಡಿಕೊಡ್ತೀನಿ ಅಂತ. ಸೊ ಯೋಗಣ್ಣ ಅವ್ರಿಗೆ ಹೆಂಗಾರ ಮಾಡಿ ಒಂದು ಸಿನಿಮಾ ಮಾಡಬೇಕು ಅಂತ. ಯೋಗಣ್ಣ ತುಂಬ ಅದ್ಭುತವಾದ ಕಲಾವಿದರು ಅವರು, ಡೈಲಾಗ್ ಬರೆಯೋದ್ರಿಂದ ಹಿಡಿದು ಒಳ್ಳೆ ಸಂಗೀತಗಾರರಾಗಿದ್ದರು ಅವರು, ಮ್ಯೂಸಿಕ್ ಕಂಪೋಸ್ ಮಾಡೋರು, ನಾಟಕದ ಕಂಪ್ನಿ ನಡೆಸಿದ್ರು, ನಾಟಕದ ಕಂಪ್ನಿ ಓನರ್ ಆಗಿದ್ದರು. ಡೈಲಾಗ್ ಅಂತೂ ಅದ್ಭುತವಾಗಿ ಇವತ್ತಿನವರೆಗೂ ನನಗೆ ಡೈಲಾಗ್ ಬರೆಯೋದ್ರಲ್ಲಿ ಅವ್ರನ್ನ ಬಿಟ್ಟರೆ ಇನ್ನೊಬ್ರಿಲ್ಲ, ಅಷ್ಟು ಚೆನ್ನಾಗಿ ಡೈಲಾಗ್ ಬರೆಯೋರು, ಪರ್ಫೆಕ್ಟಾಗಿ ಏನು ಬೇಕು ಅದನ್ನು ಯೋಚನೆ ಮಾಡಿ. ಆಮೇಲೆ ಅವ್ರಿಗೆ ಜೀವನದ ಅನುಭವ ತುಂಬ ಇತ್ತು, ಲೈಫಲ್ಲಿ ತುಂಬ ಕಷ್ಟಪಟ್ಟಿದ್ರು, ಆ ಇಡೀ ಅನುಭವ ಅವ್ರ ಡೈಲಾಗಲ್ಲಿ ಬರ್ತಿತ್ತು. ಸೊ ಆ ಪ್ರೀತಿಗೆ ಅವರು ಡೇಟ್ ಕೊಟ್ಟಿದ್ರು, ಇದು ಫಲಿತಾಂಶ ಆದಮೇಲೆ ಮಾಡ್ಕೊಳ್ಳಿ ನೀವು ಅಂತ. ಅವ್ರಿಗೇನಾಗಿತ್ತು, ದುಡ್ಡು ಹುಟ್ಟುತ್ತಿರ್ಲಿಲ್ಲ ಯಾರಿಗೆ, ಯೋಗ ನರಸಿಂಹ ಅವರು ದುಡ್ಡು ಏನಾರು ಇನ್ಷಿಯಲ್ ದುಡ್ಡು ಬೇಕಲ್ಲ, ಅವಾಗ ಇನ್ಷಿಯಲ್ ದುಡ್ಡು ಶುರು ಮಾಡಿಬಿಟ್ರೆ ಪುಟ್ಟಣ್ಣ ಅವರು ಆಗಲಿ ದೊಡ್ಡ ಸ್ಟಾರು ರಾಜ್ಕುಮಾರ್ ಅಂತವ್ರ ಇದ್ದಾಗ ಏನಾಗ್ತಿತ್ತು, ಹಳೆ ಮೈಸೂರಿಂದ ಒಂದಷ್ಟು ದುಡ್ಡು ಬರೋದು, ಬಾಂಬೆ ಕರ್ನಾಟಕದಿಂದ ಒಂದು ಸ್ವಲ್ಪ ದುಡ್ಡು ಬರೋದು, ಹೈದರಾಬಾದ್ ಕರ್ನಾಟಕದಿಂದ ಒಂಥರ ಫೀಡ್ ಮಾಡೋರು. ಶೆಡ್ಯೂಲ್ ಆದ ತಕ್ಷಣ ಇಷ್ಟಿಷ್ಟು ಅಂತ ಒಂದು ಅಮೌಂಟ್ ಮಾತಾಡ್ಕೊಂಡು ಫೀಡ್ ಮಾಡ್ತಿದ್ರು ಅವಾಗ. ಸೊ ಇದ್ದಿದ್ದೇ ಮೂರು. ಆಗ್ಲೂ ದಕ್ಷಿಣ ಕನ್ನಡ ಏನಂತ ದುಡ್ಡು ಬರ್ತಿರ್ಲಿಲ್ಲ ಮೊದಲು, ಅಲ್ಲಿಂದ ಏನು ಅಡ್ವಾನ್ಸ್ಗಳು ಬರ್ತಿರ್ಲಿಲ್ಲ. ಮೂರಲ್ಲಿ ಬರೋ ದುಡ್ಡಲ್ಲೇ ಇವರು ಒಂದು ಶೆಡ್ಯೂಲ್ ಮಾಡಿಬಿಟ್ರೆ ದುಡ್ಡು ಮಾಡ್ಕೋಬೋದಾಗಿತ್ತು, ಸಿನಿಮಾ ಹೆಂಗೋ ಫಿನಿಶ್ ಮಾಡ್ಬೋದಾಗಿತ್ತು. ಆ ಪುಟ್ಟಣ್ಣವ್ರ ಹೆಸರಿತ್ತು, ಎಲ್ಲ ಇತ್ತು. ಬಟ್ ಅವ್ರಿಗೆ ದುಡ್ಡು ಅರೇಂಜ್ ಆಗಲೇ ಇಲ್ಲ. ಅದಕ್ಕೆ ಮುಂಚೆ ಬಂದು ಇವರು CVL Shastri ಅವ್ರಿಗೆ ಪುಟ್ಟಣ್ಣವ್ರ ಜೊತೆ ಸಿನಿಮಾ ಮಾಡಬೇಕು ಅಂತ ದೊಡ್ಡ ಇದಿತ್ತು. ಅವ್ರಿಗೆ ಇವರು ಇನ್ನು ಯಾವಾಗಲೂ ಡೇಟ್ ಕೊಡ್ತಾರೆ, ಇವ್ದು ಯಾವ್ಯಾವುದೋ ಒಂದು ಇರುತ್ತಲ್ಲ ಕ್ಯೂನಲ್ಲಿ, ಸೊ ಅದು ಕ್ಯೂ ಆದ್ಮೇಲೆ ತಾನೇ, ಆ ಕ್ಯೂ ಆದ್ಮೇಲೆ ಅಲ್ಲಿ ತನಕ ಕಾಯ ತಾಳ್ಮೆ ಇಲ್ಲ ಅವ್ರಿಗೆ. CVL Shastri ಬಂದ್ಬಿಟ್ಟು ಆ ಕಾಲದಲ್ಲಿ ಇಡೀ ಸಿನಿಮಾನ collegeranga 6.5 ಲಕ್ಷದಲ್ಲಿ ಆಗಿತ್ತು, ಅಷ್ಟು ಸೆಟ್ ಹಾಕಿ. ಅಂದರೆ ಅವಾಗ ಕಾಸ್ಟ್ ಕಡಿಮೆ ಇತ್ತು, ಕಾಸ್ಟ್ ಆಫ್ ಪ್ರೊಡಕ್ಷನ್ ಕಮ್ಮಿ ಆಗ್ತಿತ್ತು ಅದು. ಫಲಿತಾಂಶನೂ ಅದಕ್ಕಿಂತ 1 ಲಕ್ಷ 2 ಲಕ್ಷ ಜಾಸ್ತಿ ಆಗಿರ್ಬೋದು ಮ್ಯಾಕ್ಸಿಮಮ್. ಅದನ್ನು ಎಲ್ಲ ಸೆಟ್ ಹಾಕಿನೇ, ಔಟ್ಡೋರ್ ಬಿಟ್ಟು ಉಳಿದಿದ್ದೆಲ್ಲ ಸೆಟ್ ಹಾಕಿದ್ವಿ, ಮೈಸೂರಲ್ಲಿ ಸೆಟ್ ಹಾಕಿದ್ವಿ, ಬೆಂಗಳೂರಲ್ಲಿ ಸೆಟ್ ಹಾಕಿದ್ವಿ, ಅದೆಲ್ಲ ಹಾಕಿನೂ ಅಷ್ಟಾಗಿತ್ತು ಅದು. ಆವಾಗ ಶಾಸ್ತ್ರಿಯವರು ಬಂದು, ನಾವು ಹೊರಗಡೆ ಸೆಟ್ಟಿಂದ ಹೊರಗಡೆ ಬಂದರೆ ಇವರೇನೋ ಬ್ಯುಸಿಯಾಗಿರೋರು, ಯೋಗಣ್ಣ ಡೈರೆಕ್ಟರ್ ಕರೀರಿ, ಯೋಗಣ್ಣ ಕರೀರಯ್ಯ ಅಂತ ಅನ್ನೋರು. ನಾವು ಕರಿಯಕ್ಕೆ ಬಂದರೆ ಇವರೆಲ್ಲ ಶಾಸ್ತ್ರಿಗಳ ಕಡೆಯವರು, ಅವ್ರ ರೆಪ್ರೆಸೆಂಟೇಟಿವ್ ಯಾರೋ ಬರೋರು, ಅಶ್ವಥ್ ನಾರಾಯಣ್ ಅಂತ ಒಬ್ರು ಇದ್ರು, ಅವ್ರು ಬರೋರು, ಇನ್ಯಾರೋ ಬಂದು ಅವರೆಲ್ಲ ಬಂದು ಏನೋ ಮಾತಾಡ್ತಿದ್ರು, ಹೋಗ್ತಿದ್ರು, ಮಾತಾಡ್ತಿದ್ರು. ಯೋಗಣ್ಣವ್ರು ಸ್ವಲ್ಪ ಕ್ಲೋಸ್ ಆಗೋರು. ನನಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಅನ್ನೋದು ಬಿಡು, ಏ ಏನಯ್ಯ ಹಸಿ ಶುಂಠಿ ಅಂತ ಅನ್ನೋರು. ನಾನು ಯಾವಾಗಲೂ ಏ ಹಸಿ ಶುಂಠಿ ಬಾರಯ್ಯ ಇಲ್ಲಿ, ಹಾಗೆ ಅವ್ರು ಹೇಳ್ಕೊಂಡು ಹೋಗೋರು, ನಾವು ಬರ್ಕೊಂತಿದ್ವಲ್ಲ.
ಗಣೇಶನ್ ಥರ ಮಹಾಭಾರತ ಬಂದ ಆ ಥರದ್ದು. ಮಾತಾಡಿದೆ, ಏನು ಯೋಗಣ್ಣ ಅಂತಂದೆ. ಸ್ವಲ್ಪ ಕ್ಲೋಸ್ ಆಗೋಗಿದ್ರು, ಚೆನ್ನಾಗಿ ಮಾತಾಡೋರು ಎಲ್ಲರ ಜೊತೆ, ತುಂಬ ಚೆನ್ನಾಗಿ ಇದ್ರಲ್ಲ. ಇಲ್ಲಪ್ಪ, ಈ ಥರದ್ದು ಡೇಟ್ ಇತ್ತಲ್ಲ ನಂದು, ನನಗೆ ಮಾಡೋದು ದುಡ್ಡು ತಂದು ಮಾಡೋದು ಕಷ್ಟ, ಇವರೆಲ್ಲ ಕೇಳ್ತಾ ಇದ್ದಾರೆ ಡೇಟ್ನ ಅಂತ ಅಂದ್ಕೊಂಡು ಇದು ಮಾಡಿದ್ರು. ಅವಾಗ ಅವರು 1.5 ಲಕ್ಷ ರೂಪಾಯಿ ಆಫರ್ ಮಾಡಿದ್ರು ಪುಟ್ಟಣ್ಣವ್ರ ಡೇಟ್ನ, ಜಸ್ಟ್ ಪುಟ್ಟಣ್ಣವ್ರ ಡೇಟ್ನ ಇವ್ರಿಗೆ ಕೊಡೋಕ್ಕೆ, ಬಿಟ್ಕೊಡೋಕ್ಕೆ ಸಿವಿಲ್ ಶಾಸ್ತ್ರಿಗಳು.
ಬಿಟ್ಕೊಡಕ್ಕೆ. ಹ್ಮ್ ಹ್ಮ್
ಸೊ ಒಬ್ಬ ಡೈರೆಕ್ಟ್ರಿಗೆ ನೀವು 77 ಆ ಥರದ ಟೈಮಲ್ಲಿ, 76 77 ಟೈಮಲ್ಲಿ, 1976-77ನೇ ಇಸ್ವಿನಲ್ಲಿ 1.5 ಲಕ್ಷ ಒಬ್ಬ ಡೈರೆಕ್ಟರ್ ಡೇಟ್ನ ಬಿಟ್ಕೊಡಕ್ಕೆ ಕೇಳ್ತಾರೆ ಅಂತ, ಅವ್ರ ರೆಮ್ಯುನರೇಷನ್ ಅಲ್ಲ ಅಂತಂದರೆ ಯಾವ ಲೆಕ್ಕದಲ್ಲಿದ್ದರು ಪುಟ್ಟಣ್ಣವರು. ಸೊ ಅದೇನೋ ಮಾತುಕತೆ ಆಗ್ತಾ ಇತ್ತು, ಇವ್ರೇನೋ ಬಿಟ್ಕೊಡಕ್ಕೆ ಇಷ್ಟ ಇಲ್ಲ. ಆಮೇಲೆ ಡೈರೆಕ್ಟ್ರಿಗೆ ಯೋಗಣ್ಣವ್ರಿಗೆ ಸಿನಿಮಾ ಮಾಡಬೇಕು ಅಂತ ಆಸೆ ಇತ್ತೇ ಆಗಲಿ, ಬೇರೆಯವರಿಗೆ ಮಾಡೋ ಐಡಿಯಾ ಇರಲಿಲ್ಲ ಅವ್ರಿಗೆ, ಯಾವ್ಯಾವುದೋ ಇರ್ತಿತ್ತು. ಆಮೇಲೆ ಡೈರೆಕ್ಟ್ರ್ ಒಂದು ಮಾತೇನೋ ಹೇಳಿದ್ರು ಅವಾಗ, ಯೋಗಣ್ಣ ನೀವು ನಿಮ್ಮಿಷ್ಟ, ನಿಮ್ಗೆ ಅನುಕೂಲ ಈಗ ಆಗದೆ ಇದ್ದರೆ ಬಿಟ್ಕೊಡಿ, ಬಟ್ ಆಮೇಲೆ ನಾನು ಡೇಟ್ ಇರಲ್ಲ ನಿಮಗೆ ಅಂತ.
ಹ್ಮ್.
ಅವ್ರಿಗೆ ನಾನು ಸಿನಿಮಾ ಮಾಡ್ತೀನಿ, ಮತ್ತೆ ಇನ್ನೊಂದು ಸರಿ ಕಷ್ಟ ಆಗ್ಬೋದು ಅಂತೆಲ್ಲ ಹೇಳಿದ್ರು. ಆ ಲೆವೆಲ್ ಡಿಮ್ಯಾಂಡ್ ಇತ್ತು, ಎಲ್ಲ ಇತ್ತು. ಫಲಿತಾಂಶ ಸಿನಿಮಾ ಮಾಡಿದ್ವಿ.
ಯಾರು? ಶಿವಶಾಸ್ತ್ರಿ ಮಾಡಲಿಲ್ಲ.
ಶಿವಶಾಸ್ತ್ರಿ ಮಾಡಲಿಲ್ಲ. ಫಲಿತಾಂಶ ಮಾಡಿದ್ದು ಇವರೇ, A1 Movietone, Aarti brothers.
ಅಲ್ಲ ಸರಿ, ಈಗ ಶಿವಶಾಸ್ತ್ರಿ 1 ಲಕ್ಷ.
ಆಗಲಿಲ್ಲ ಅದು. ಕೊಡ್ತೀವಿ ಅಂತಂದ್ರು ಯೋಗಣ್ಣವರು ಹಿಂದೆ ಮುಂದೆ ನೋಡ್ತಾ ಇದ್ರು. ಯೋಗಣ್ಣವ್ರಿಗೆ ಏನಂದ್ರೆ, ಸೊ 1.5 ಲಕ್ಷಕ್ಕಿಂತ ಪುಟ್ಟಣ್ಣವ್ರ ಜೊತೆ ಸಿನಿಮಾ ಮಾಡಬೇಕು ಅನ್ನೋಂಥದ್ದು ಅವ್ರಿಗೆ ಆಸೆ ಇತ್ತು. ಅವ್ರಿಗೆ ಪುಟ್ಟಣ್ಣ ಡೈರೆಕ್ಟ್ ಮಾಡಬೇಕು.
ಹ್ಮ್
ಯಾಕೆಂದ್ರೆ ಇವ್ರು ಮಾಡಿದ್ರಲ್ಲ KSL ಸ್ವಾಮಿ, ರವಿ ಅವರು ಶುಭಮಂಗಳ ಮಾಡಿದ್ರು, ಅವರಲ್ಲಿ ಒಳ್ಳೆ ಪ್ರಾಫಿಟು ಮಾಡಿದ್ರು ಅವರು.
ಹ್ಮ್
ಸೊ ಇವರು ಯೋಗಣ್ಣಂಗೆ ಪ್ರಾಫಿಟ್ಗಿಂತ ಹೆಚ್ಚಾಗಿ ಅವರು ಕಲಾವಿದ್ರಲ್ಲ, ಮೊದಲಿಂದ ನಾಟಕದ ಕಂಪ್ನಿ ನಡ್ಸ್ಕೊಂಬಂದಿರೋಂಥ ಕಲಾವಿದ್ರು ಅವರು. ಅವರು ಸಿನಿಮಾ ಮಾಡಿ ನನಗಂತ ಕೊಟ್ಟ ಡೇಟ್ನ ನಾನು ದುರುಪಯೋಗ ಪಡಿಸ್ಕೋಬಾರ್ದು, ಹಾಗೆ ಹಿಂಗೆ ಅಂತ ಎಲ್ಲ ಇತ್ತು. ಫಲಿತಾಂಶ ಡಿಸ್ಟ್ರಿಬ್ಯೂಷನ್ನು ಫೈನಾನ್ಸ್ ಎಲ್ಲ ಮಾಡಿದ್ದು ನಾವೀಗ ನಾರಾಯಣ ರೆಡ್ಡಿ ಅಂತಿದ್ರಲ್ಲ, ಗಾಂಧಿನಗರ ನಾವೀಗ ಪಿಕ್ಚರ್ಸ್ ಅವರು ಮಾಡಿದ್ದು.
ಹ್ಮ್ ಹ್ಮ್
ಮಾಡಿದ್ರೆ ಫಲಿತಾಂಶ ಮೂವಿ ಲ್ಯಾಂಡ್ ಥಿಯೇಟ್ರಲ್ಲಿ ಹಾಕಿದ್ವಿ. ಸೂಪರ್ ಡೂಪರ್ ಫ್ಲಾಪ್ ಆಗೋಯ್ತು ಪಿಕ್ಚರ್.
ಹ್ಮ್
ಒಪ್ಪನಿಗೆ ತೊಗೊಳ್ಳಿಲ್ಲ, 2-3 ವಾರ ಓಡಲಿಲ್ಲ. ಅಲ್ಲ, ಇವಾಗ 3 ವಾರ ಅಂದ್ರೆ ದೊಡ್ಡ ವಿಷಯ ಬಿಡಿ, ಅವಾಗ 3 ವಾರ ಓಡಿದೆ ಅಂದ್ರೆ ಸೂಪರ್ ಫ್ಲಾಪ್ ಅಂತಾನೆ ಲೆಕ್ಕ. ಯಾಕಂದ್ರೆ ಥಿಯೇಟ್ರಲ್ಲಿ ಒಂದೆಲ್ಲ ಬರ್ಬೇಕಾಗಿತ್ತು ದುಡ್ಡು, ರಿಲೀಸ್ ಆಗ್ತಿದ್ದೆ ಒಂದು 18-20 ಥಿಯೇಟ್ರಲ್ಲಿ. 3 ವಾರ ಓಡಿದೆ ಅಂದರೆ ಅದು ಫ್ಲಾಪ್ ಅಂತಾನೆ. ಮಿನಿಮಮ್ ಒಂದು 8-10 ವಾರ ಓಡಿದ್ರೆ ಓಕೆ ಅನ್ನೋ ಥರ ಇರ್ತಿತ್ತು ಅವಾಗ.
ಹ್ಮ್
ಸೊ ಸಿನಿಮಾ ಓಡಲೇ ಇಲ್ಲ. ಆ ಕರೆಕ್ಟಾಗಿ ಆ ಓಡದೇ ಇರೋಷ್ಟೊತ್ತಿಗೆ ರಿಲೀಸಿಗೆ ಮುಂಚೆನೇ ಇವರು ನಮ್ಮ ಡೈರೆಕ್ಟ್ರು ಆರತಿ ಅವ್ರದ್ದು ಮದುವೆ ಡಿಕ್ಲೇರ್ ಮಾಡಿದ್ರು. ಮದುವೆ ಮಾಡ್ಕೊಂಡಿದ್ವಿ ಅಂತ ಎಲ್ಲ ಪೇಪರ್ಲೂ ಡಿಕ್ಲೇರ್ ಆಯಿತು. ಒಂದಷ್ಟು ಜನಕ್ಕೆ ಅದು ಇದಾಯಿತು. ಪಿಕ್ಚರ್ ಸೂಪರ್ ಡೂಪರ್ ಫ್ಲಾಪ್ ಆಯ್ತಲ್ಲ. ಆವಾಗ ಅದ್ರದ್ದು ನೆಕ್ಸ್ಟ್ ಫಲಿತಾಂಶ ನೆಕ್ಸ್ಟ್ ಇದ್ದಿದ್ದು ಯೋಗಣ್ಣವ್ರದ್ದು ಬಿಟ್ಟರೆ ನೆಕ್ಸ್ಟು ಜಗನ್ನಾಥ್ ಅಂತ ಇದ್ರು, KS Jagannath ಅಂತಿದ್ರು. ಮಿಸ್ ಲೀಲಾವತಿ ಆ ಸಿನಿಮಾಗಳೆಲ್ಲ ಪ್ರೊಡ್ಯೂಸ್ ಮಾಡಿದ್ರಲ್ಲ ಅವರು, ಕೋಟಿ ಶ್ರೀನಿವಾಸರಾವ್ ತಮ್ಮ ಅವರು.
ಹ್ಮ್ ಹ್ಮ್
ಅವ್ರದ್ದು ಸಿನಿಮಾ ಅವ್ರು ಪ್ರೊಡ್ಯೂಸ್ ಮಾಡಬೇಕು ಅಂತಿತ್ತು. ಹೃದಯ ಗೀತೆ ಅಂತ ತ್ರಿವೇಣಿಯವ್ರ ಕಾದಂಬರಿ, ಕಲ್ಯಾಣ್ ಕುಮಾರು ಮತ್ತು ಆರತಿ ಅವ್ರು ಇಟ್ಕೊಂಡು ಮಾಡಬೇಕು ಅಂತ. ಕಲ್ಯಾಣ್ ಕುಮಾರು, ಆರತಿ ಫ್ರೆಂಡ್ ಇರ್ತಾಳೆ ಒಬ್ಳು, ಆ ಫ್ರೆಂಡ್ ಅಪ್ಪ ಕಲ್ಯಾಣ್ ಕುಮಾರ್, ಫ್ರೆಂಡ್ ಅಪ್ಪನ್ನ ಮತ್ತು ಈ ಮಗಳ ಫ್ರೆಂಡ್ಗೆ ವಯಸ್ಸಿನ ಅಂತರ ಇದೆಯಲ್ಲ, ಅದು ಲವ್ ಆಗುತ್ತೆ. ಅದು ಇದು ಎಷ್ಟು ಚೆನ್ನಾಗಿದೆ ನೋಡಿ, ಆ ಕಾಲದಲ್ಲೇ ಅದನ್ನ ಸಿನಿಮಾ ಮಾಡಬೇಕು ಅಂತ ಮಾಡಿದ್ರು ಅದು ಹೃದಯ ಗೀತೆನ. ಸೊ ನೋಡಿ, ಆ ಕತೆ ನಮ್ಮವ್ರು ಯಾರು ನಮ್ಮ ಈ ತನಕ ನಮ್ಮ ಕನ್ನಡದಲ್ಲಿ ಒರಿಜಿನಲ್ ಸಿನಿಮಾ ಯಾವುದು ಬರಲಿಲ್ಲ. ನಮ್ಮ ಭಾರತಿರಾಜ ಇದ್ರಲ್ಲ, ಅವರು ತಮಿಳ್ ಡೈರೆಕ್ಟರ್ ಭಾರತಿರಾಜ, ಪುಟ್ಟಣ್ಣ ಅವ್ರಿಗೆ ಅಸಿಸ್ಟೆಂಟ್ ಅವರು ತಮಿಳ್ ಸಿನಿಮಾಗಳಿಗೆ. ಸೊ ಅವರು ಮೊದಲ ಮರ್ಯಾದೆ ಅಂತ ಒಂದು ಶಿವಾಜಿ ಗಣೇಶನು ಮತ್ತು ರಾಧಾನ್ ಇಟ್ಕೊಂಡು ಸಿನಿಮಾ ಮಾಡಿ ಸೂಪರ್ ಡೂಪರ್ ಹಿಟ್ ಮಾಡಿದ್ರು ಪಿಕ್ಚರು, ಎಕ್ಸ್ಟ್ರಾರ್ಡಿನರಿ ಸಿನಿಮಾ ಆಯ್ತದು. ಸೊ ಇವ್ರೇನಾದ್ರು ಹೃದಯ ಗೀತೆ ಮಾಡಿದ್ದಿದ್ರೆ ಒಳ್ಳೆ ಹಿಟ್ಟಾಗಿರ್ತಿತ್ತು ಆ ಸಿನಿಮಾ, ಚೆನ್ನಾಗಿತ್ತು ಅದು ಕತೆ. ಸ್ಕ್ರಿಪ್ಟ್ ಮಾಡಿದ್ವಿ ಇಲ್ಲಿ ಕಾವೇರಿ ಕಾಂಟಿನೆಂಟಲ್ ಅಂತಿತ್ತು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ, ಅಲ್ಲೇ ರೂಮ್ ಹಾಕಿ ಅಷ್ಟೋ ದಿವಸ ಜಗನ್ನಾಥ್ ಬರೋರು. ಅವಾಗ ಡಿಸ್ಕಷನ್ಗೆ, ಸ್ಕ್ರಿಪ್ಟ್ ಡಿಸ್ಕಷನ್ಗೆ ಎಲ್ಲ ಜರ್ನಲಿಸ್ಟ್ ಇಟ್ಕೊಂಡಿದ್ರು ಎಲ್ಲರೂ. ನಾರಾಯಣ ಸ್ವಾಮಿ ಬರೋರು, ಅಪರ್ಣವರ ತಂದೆ, ಸುಬ್ರಾಯರ್ ಬರೋರು, ಅಶ್ವಥ್ ನಾರಾಯಣ್ ಬರೋರು, ಆಮೇಲೆ ವಿಜಯಮ್ಮ ಬರೋರು, ಇವರು ಬರೋರು, ಯಾರು ಎ ಎಸ್ ಮೂರ್ತಿ ಬರೋರು, ಆಮೇಲೆ ಸೊರಟ್ ಅಶ್ವತ್ಥನೂ ಬಂದಿದ್ರು ಒಂದಷ್ಟು ದಿವಸ, ಹಳೆ ಮೈಸೂರಿನವ್ರು ಇದ್ರಲ್ಲ ಅವ್ರು ಬಂದಿದ್ರು. ಈ ಥರ ಒಂದು 10 ಜನ ಕೂತ್ಕೊಂಡು ಅದನ್ನು ಕತೆ ಡಿಸ್ಕಸ್ ಮಾಡಿ ಒಂದೆರಡು ಸರಿ 3 ಶೆಡ್ಯೂಲ್ ಮಾಡಿ ಡಿಸ್ಕಸ್ ಮಾಡಿದ್ವಿ ಅದು. ಬಟ್ ಫಲಿತಾಂಶ ಫ್ಲಾಪ್ ಆಗಿದ್ರಿಂದ ಜಗನ್ನಾಥ್ ಅವ್ರಿಗೆ ಫೈನಾನ್ಸ್ ಸಿಕ್ಕಲಿಲ್ಲ ಸಿನಿಮಾ ಮಾಡೋಕ್ಕೆ, ಆಗಲೇ ಇಲ್ಲ ಪಾಪ ಅವ್ರಿಗೆ ಮಾಡೋಕ್ಕೆ. ಡಿಸ್ಕಷನಲ್ಲೇ ಎಂಡಾಯಿತು. ಫುಲ್ ಸ್ಕ್ರಿಪ್ಟ್ ರೆಡಿ ಮಾಡಿದ್ವಿ, ಆಗಲಿಲ್ಲ ಫಲಿತಾಂಶ ಆದಮೇಲೆ. ಅಷ್ಟು ಜನ ಕ್ಯೂ ಇದ್ದು ಪ್ರೊಡ್ಯೂಸರು ಒಬ್ಬರು ಮುಂದೆ ಬರಲಿಲ್ಲ ಪುಟ್ಟಣ್ಣವ್ರ ಜೊತೆ ಸಿನಿಮಾ ಮಾಡೋಕ್ಕೆ. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Chitraloka, Chitraloka.